ಅರೆಹಳ್ಳಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿಂದು ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳು ಪಾನಮತ್ತ ವ್ಯಕ್ತಿಯ ವಾಹನ ನಿಯಂತ್ರಣ, ಆಟೋಟ, ಪರಿಸರ ಮಾಲಿನ್ಯ, ದೃಷ್ಟಿಹೀನರಿಗೆ ಸುರಕ್ಷಿತ ಉಪಕರಣ, ವಿದ್ಯುತ್ ಲಿಫ್ಟಿಂಗ್ ಯಂತ್ರ ಸೇರಿದಂತೆ ವಿಜ್ಞಾನ, ಗಣಿತ ಮತ್ತು ಇನ್ನಿತರ ಅನೇಕ ತಂತ್ರಜ್ಞಾನ ವೈಶಿಷ್ಟ್ಯವುಳ್ಳ ಮಾದರಿ ವಸ್ತುಗಳನ್ನು ಆವಿಷ್ಕರಿಸುವ ಮೂಲಕ ತಮ್ಮ ಕೌಶಲ್ಯವನ್ನು ಪ್ರದರ್ಶಿಸಿದರು. ಮಕ್ಕಳಲ್ಲಿ ಸೃಜನಶೀಲತೆಯನ್ನು ಉತ್ತೇಜಿಸಿ ಪ್ರಶ್ನಿಸುವ ಮತ್ತು ಅನ್ವೇಷಿಸುವ ಮನೋಭಾವ ಬೆಳೆಸೋಕೆ ಸರ್ಕಾರವು ರಾಷ್ಟ್ರೀಯ ಆವಿಷ್ಕಾರ ಅಭಿಯಾನ ಯೋಜನೆಯನ್ನು ರೂಪಿಸಿದೆ. ಇದರಡಿ ಅರೆಹಳ್ಳಿ ಮತ್ತು ಹಗರೆ ಶಾಲೆಗಳನ್ನು ಆಯ್ಕೆ ಮಾಡಲಾಗಿದ್ದು, ವಿದ್ಯಾರ್ಥಿಗಳು ಅಟಲ್ ಟಿಂಕರಿಂಗ್ ಲ್ಯಾಬ್ನ ಉಪಕರಣಗಳನ್ನು ಬಳಸಿ ಹಲವು ಮಾದರಿ ವಸ್ತುಗಳನ್ನು ನಿರ್ಮಿಸಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದ್ದಾರೆ ಅಂತ ಪ್ರೌಢಶಾಲಾ ವಿಭಾಗದ ಉಪಪ್ರಾಂಶುಪಾಲ ಶಿವಕುಮಾರ್ ಹೇಳಿದರು.
ಎರಡಿನಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಇಲಾಖೆ ಅವಕಾಶ ಕೊಟ್ಟಿದೆ. ಒಂದು GPUC Arehalli ಪ್ರೌಢಶಾಲಾ ವಿಭಾಗ, ಮತ್ತೊಂದು GPUC Agare ಪ್ರೌಢಶಾಲಾ ವಿಭಾಗದಲ್ಲಿ ನಡೆಸಲಿಕ್ಕೆ ಅವಕಾಶ ಕೊಟ್ಟಿದ್ದರಿಂದಾಗಿ ಈ ದಿನ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ನಾನು ಬರ್ತಿದ್ದಾಗೇ ಮೂರು ಕೊಠಡಿಯಲ್ಲಿ ಏನು ವಸ್ತು ಪ್ರದರ್ಶನವನ್ನು ಮಕ್ಕಳು ತಯಾರಿಸಿ
ಅರೆಹಳ್ಳಿಯ ಈ ಶಾಲೆಯು ಮುಂದಿನ ಶೈಕ್ಷಣಿಕ ವರ್ಷದಿಂದ ಕೆಪಿಎಸ್ ಮಾದರಿ ಶಾಲೆಯಾಗಿ ಅಭಿವೃದ್ಧಿಯಾಗಲಿದೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಜೊತೆಗೆ ತಮ್ಮಲ್ಲಿರುವ ಕೌಶಲ್ಯವನ್ನು ತೋರಬೇಕು. ಇಂದಿನ ವಿದ್ಯಾರ್ಥಿಗಳೇ ನಾಳೆಯ ಯುವ ವಿಜ್ಞಾನಿಗಳು. ಯಾವ ಘಟನೆ ಕಂಡರೂ ಅದರಲ್ಲಿ ಪ್ರಯೋಗಾತ್ಮಕ ಚಿಂತನೆ ಮಾಡಬೇಕು. ಸರ್ಕಾರ ನೀಡಿರುವ ಸೌಲಭ್ಯಗಳು ಸದ್ಬಳಕೆ ಮಾಡಿಕೊಂಡು ಹೊಸ ಆವಿಷ್ಕಾರಗಳಿಗೆ ಮುಂದಾಗಬೇಕು ಅಂತ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಭಾಗ್ಯಮ್ಮ ಎಸ್ ಹೇಳಿದರು.
ಮತ್ತು KPS ಶಾಲೆ, ಈ ಒಂದು ಶಾಲೆ ಮಂಜೂರಾತಿ ಕೂಡ ಆಗಿದೆ. ಮುಂದಿನ ವರ್ಷದಿಂದ ಇಲ್ಲಿ KPS ಶಾಲೆ ಈ ಒಂದು ಶಾಲಾವರಣದಲ್ಲಿ ನಡೆಯುತ್ತೆ. ಅಂದರೆ 1ನೇ ತರಗತಿಯಿಂದ 12ನೇ ತರಗತಿಯವರೆಗೆ ಒಂದೇ ಆವರಣದಲ್ಲಿ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಸಿಗುವಂತಹ ಒಂದು ಅನುಕೂಲ ಈ ಒಂದು ಶಾಲೆಗೆ ಸಿಕ್ಕಿರೋ ಅಂಥದ್ದು. ಜೊತೆಗೆ ಈ ದಿನದ ಕಾರ್ಯಕ್ರಮದ ಬಗ್ಗೆ ಹೇಳಬೇಕು ಅಂತ ಅಂದರೆ, ವಿವಿಧ ಶಾಲೆಗಳಿಂದ ಮಕ್ಕಳೆಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದೀರಿ. ಇಲ್ಲಿ ಪ್ರತಿಯೊಂದು ಕೊಠಡಿಯಲ್ಲಿ ನಿಮಗೆ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಈ ವೇಳೆ ಇಸಿಒ ಕುಮಾರ್, ಎಸ್ಡಿಎಂಸಿ ಅಧ್ಯಕ್ಷರಾದ ಯುವರಾಜ್, ಶಿಕ್ಷಕ ವೃಂದದವರು, ವಿವಿಧ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕರು ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು.